ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ನ್ಯೂಸ್ ಏಟೀನ್ ಡಿಜಿಟಲ್. ನಾನು ದರ್ಶನ್ ನಾಯ್ಕ್, ಉತ್ತರ ಕನ್ನಡ ಜಿಲ್ಲಾ ವರದಿಗಾರ. ಹೊಸ ವರ್ಷದ ಸಂಭ್ರಮಕ್ಕೆ ಉತ್ತರ ಕನ್ನಡ ಜಿಲ್ಲೆ ಸಂಪೂರ್ಣವಾಗಿ ಸಜ್ಜಾಗಿದೆ. ಉತ್ತರ ಕನ್ನಡ ಜಿಲ್ಲೆಯ ಮುರುಡೇಶ್ವರ ಆಗಿರ್ಬೋದು, ಗೋಕರ್ಣ ಆಗಿರ್ಬೋದು, ಅದೇ ರೀತಿ ಕಾರವಾರ ಸೇರಿ ದಾಂಡೇಲಿ ಉದ್ದಕ್ಕೂ ಲಕ್ಷಾಂತರ ಪ್ರವಾಸಿಗರು ಈಗಾಗಲೇ ಲಗ್ಗೆ ಇಟ್ಟಿದ್ದಾರೆ. ಹೊಸ ವರ್ಷ ಸಂಭ್ರಮವನ್ನು ಎಂಜಾಯ್ ಮಾಡಲು ಕಾತರದಿಂದ ಕಾಯ್ತಾ ಇದ್ದಾರೆ. ಅದರ ಜೊತೆಗೆ ಹೊಸ ವರ್ಷವನ್ನು ಬರಮಾಡಿಕೊಳ್ಳಲು ಈಗಾಗಲೇ ಉತ್ತರ ಕನ್ನಡ ಜಿಲ್ಲೆಯ ಏನು ಆಯಾ ಬೀಚ್ಗಳಾಗಿರ್ಬೋದು, ಅದೇ ರೀತಿ ಬೇರೆ ಬೇರೆ ಕಡೆ ಇದ್ದಂಥ ಹೋಟೆಲ್, ರೆಸಾರ್ಟ್, ಅದೇ ರೀತಿ ಹೋಮ್ ಸ್ಟೇ ಮಾಲೀಕರು ಸಹ ಪ್ರವಾಸಿಗರನ್ನ ಎಂಜಾಯ್ ಮಾಡಲು ಸಾಕಷ್ಟು ಈವೆಂಟ್ಗಳನ್ನು ಈಗಾಗಲೇ ಆಯೋಜನೆಯನ್ನು ಮಾಡ್ತಾ ಇದ್ದಾರೆ. ಹೊಸ ವರ್ಷದ ಸಂಭ್ರಮಕ್ಕಾಗಿ ಉತ್ತರ ಕನ್ನಡ ಜಿಲ್ಲೆಯ ಮುರುಡೇಶ್ವರದಲ್ಲಿ ಲಕ್ಷಾಂತರ ಪ್ರವಾಸಿಗರು ಈಗಾಗಲೇ ಆಗಮಿಸಿದ್ದಾರೆ. ಅದರ ಜೊತೆಗೆ ಗೋಕರ್ಣದಲ್ಲೂ ಸಹ ಸಾಕಷ್ಟು ಪ್ರವಾಸಿಗರು ಈಗಾಗಲೇ ಆಗಮಿಸಿದ್ದಾರೆ. ಅದರ ಜೊತೆ ಕಾರವಾರ ಆಗಿರ್ಬೋದು, ಅದ್ರ ಜೊತೆಗೆ ದಾಂಡೇಲಿ, ಮಿನಿ ಇಂಡಿಯಾ ಅಂತ ಕರೆಸಿಕೊಳ್ಳುವಂಥ ದಾಂಡೇಲಿಯಲ್ಲಿ ಈಗಾಗಲೇ ಲಕ್ಷಾಂತರ ಪ್ರವಾಸಿಗರು ಈಗಾಗಲೇ ಆಗಮಿಸಿದ್ದಾರೆ. ಹೊಸ ವರ್ಷದ ಸಂಭ್ರಮಕ್ಕಾಗಿಯೇ ಈಗ ಗೋಕರ್ಣದಲ್ಲಿ ಸಾಕಷ್ಟು ಕಾರ್ಯಕ್ರಮಗಳನ್ನು ಸಹ ಆಯೋಜನೆ ಮಾಡಲಾಗಿದೆ. ಗೋಕರ್ಣದ ಓಂ ಬೀಚ್ ಆಗಿರ್ಬೋದು, ಕುಡ್ಲೆ ಬೀಚ್ ಆಗಿರ್ಬೋದು, ಅದೇ ರೀತಿ ಮುಖ್ಯ ಬೀಚು, ಈ ಎಲ್ಲ ಕಡಲ ತೀರಗಳಲ್ಲೂ ಸಹ ಈಗಾಗಲೇ ಪ್ರವಾಸಿಗರು ಲಗ್ಗೆ ಇಟ್ಟಿದ್ದು ಹೊಸ ವರ್ಷದ ಸಂಭ್ರಮಕ್ಕಾಗಿ ಕಾತರದಿಂದ ಕಾಯ್ತಾ ಇದ್ದಾರೆ. ಅದೇ ರೀತಿ ಕರ್ನಾಟಕದ ಕಾಶ್ಮೀರ ಅಂತ ಕರೆಸಿಕೊಳ್ಳುವಂಥ ಕಾರವಾರದ ರವೀಂದ್ರನಾಥ್ ಕಡಲ ತೀರದಲ್ಲೂ ಸಹ ಈಗ ಹೊಸ ವರ್ಷದ ಸಂಭ್ರಮಕ್ಕೆ ಕಾರ್ಯಕ್ರಮಗಳನ್ನು ಸಹ ಆಯೋಜನೆ ಮಾಡಲಾಗಿದೆ. ಪ್ರವಾಸೋದ್ಯಮ ಇಲಾಖೆಯಿಂದ ಕಾರವಾರದ ರವೀಂದ್ರನಾಥ ಕಡಲ ತೀರದಲ್ಲಿ ಏನು ಸಂಗೀತ ಸಂಜೆ ಎನ್ನುವಂಥ ಒಂದು ಕಾರ್ಯಕ್ರಮ ಸಹ ಆಯೋಜನೆಯನ್ನು ಮಾಡಲಾಗಿದೆ. ಅದೇ ರೀತಿ ದಾಂಡೇಲಿಯಲ್ಲೂ ಸಹ.
ಗೋಕರ್ಣದಲ್ಲಿ ಪ್ರವಾಸಿ ಹಂಗಾಮ ಅತ್ಯಂತ ಉತ್ತುಂಗದಲ್ಲಿದೆ. ಈ ಒಂದು ಹತ್ತು ದಿನದಿಂದ ಗೋಕರ್ಣದಲ್ಲಿ ಪ್ರವಾಸಿಗರ ಸಂಖ್ಯೆ ಅತಿ ಹೆಚ್ಚಾಗಿ ಬರ್ತಾ ಇದ್ದಾರೆ. ಕಾರಣ ವರ್ಷದ ಕೊನೆಯ ತಿಂಗಳು, ಕಳೆದ ಇಪ್ಪತ್ತೊಂದರಿಂದ ಕ್ರಿಸ್ಮಸ್ಗಾಗಿ ಹಾಗೂ ವಾರಾಂತ್ಯ ಇವತ್ತು ಮತ್ತು ನಾಳೆ ಹೊಸ ವರ್ಷದ ಕೊನೆಯ ದಿನ ಸಿಕ್ಕಾಪಟ್ಟೆ ಜನ ಗೋಕರ್ಣದ ಕಡೆ ಮುಖ ಮಾಡ್ತಾ ಇದ್ದಾರೆ. ಹತ್ತಿರದ ಗೋವಾ ರಾಜ್ಯ ಪ್ರವಾಸಿಗರಾಗೇ ಇರುವಂಥ ರಾಜ್ಯ ಅನ್ನೋ ಒಂದು ಮಾತಿತ್ತು. ಆದರೆ ಗೋವಾವನ್ನು ಬಿಟ್ಟು ಗೋಕರ್ಣದ ಕಡೆ ಈ ಒಂದು ಮೂರು ವರ್ಷದಿಂದ ಹೊಸ ವರ್ಷಾಚರಣೆಗೆ ಗೋಕರ್ಣಕ್ಕೆ ಬರ್ತಾ ಇದ್ದಾರೆ. ಗೋಕರ್ಣ ಅತ್ಯಂತ ಕಿರಿದಾದ ಊರು, ಒಂದು ಗ್ರಾಮ ಪಂಚಾಯತ್ ಊರು. ಆದರೆ ಇಲ್ಲಿ ಬರುವ ಪ್ರವಾಸಿಗರಿಗೆ ಮೂಲ ಸೌಕರ್ಯಗಳಿಲ್ಲ. ಅಂದರೆ ವಸತಿ ಮತ್ತು ಊಟಕ್ಕಾಗಿ ಪರದಾಡ್ತಾ ಇದ್ದಾರೆ. ಎಷ್ಟೋ ಪ್ರವಾಸಿಗರು ಗೋಕರ್ಣ ಅಂತ ಬರ್ತಾರೆ, ವಸತಿ ಇಲ್ಲದೆ ಊಟ ಇಲ್ಲದೆ ಮರಳಿ ಅವರು ಊರ ಕಡೆ ಹೋಗ್ತಾ ಇದ್ದಾರೆ. ಗೋಕರ್ಣ ಪ್ರಸಿದ್ಧಿ ಆಗಿರುವುದು ಎರಡಕ್ಕಾಗಿ. ಒಂದು ಮಹಾಬಲೇಶ್ವರ ಮಹಾಗಣಪತಿ ದೇವಸ್ಥಾನ ಇದೆ, ಆ ದೇವರ ಕಾರ್ಯಕ್ಕಾಗಿ ಜನ ಇಲ್ಲಿ ಬರ್ತಾರೆ, ದೇವರ ದರ್ಶನಕ್ಕಾಗಿ ಬರ್ತಾರೆ. ಅದರಂತೆ ಐದು ಪ್ರಮುಖ ಬೀಚ್ಗಳಿದೆ. ಈ ಬೀಚನ್ನು ನೋಡಲಿಕ್ಕೆ, ಇಲ್ಲಿಯ ಶಾಂತತೆಗೆ, ಇಲ್ಲಿಯ ಸೌಂದರ್ಯಕ್ಕೆ ಮರಳಾಗಿ ಪ್ರವಾಸಿಗರು ಬರ್ತಾ ಇದ್ದಾರೆ. ಹಾಗಾಗಿ ಬರುವಂಥ ಪ್ರವಾಸಿಗರು ಬಂದು ಸಂತೋಷ ಪಡಲಿ ಅನ್ನೋದು ನಮ್ಮ ಆಶಯ. ಬರುವ ಪ್ರವಾಸಿಗರೆಲ್ಲರಿಗೂ ನಮ್ಮ ಅತ್ಯಂತ ಪ್ರೀತಿಯ ಸ್ವಾಗತ ಇದೆ.
ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಈಗ ಹೊಸ ವರ್ಷದ ಸಂಭ್ರಮ ಕಳೆಗಟ್ಟಿದೆ. ಅದರ ಜೊತೆಗೆ ಹೊಸ ವರ್ಷದ ಸಂಭ್ರಮಕ್ಕೆ ಉತ್ತರ ಕನ್ನಡ ಜಿಲ್ಲೆ ಸಜ್ಜಾಗಿದೆ ಮತ್ತು ಎಲ್ಲ ಪ್ರವಾಸಿಗರು ಉತ್ತರ ಕನ್ನಡ ಜಿಲ್ಲೆಯತ್ತ ಈಗ ಆಗಮಿಸ್ತಾ ಇದ್ದಾರೆ. ಈಗಾಗಲೇ ಮುರುಡೇಶ್ವರದಲ್ಲಿ ಏನು ಟ್ರಾಫಿಕ್ ಸಮಸ್ಯೆ ಉಂಟಾಗಿದೆ. ಆ ಟ್ರಾಫಿಕ್ ಸಮಸ್ಯೆಯನ್ನು ಸರಿದೂಗಿಸಲು ಹೆಚ್ಚಿನ ಪೊಲೀಸ್ ಸಿಬ್ಬಂದಿಯನ್ನು ಸಹ ಅಲ್ಲಿ ನಿಯೋಜನೆ ಮಾಡಲಾಗಿದೆ. ಜೊತೆಗೆ ಗೋಕರ್ಣದಲ್ಲೂ ಸಹ ಹೆಚ್ಚಿನ ಪೊಲೀಸ್ ಸಿಬ್ಬಂದಿಯನ್ನು ನಿಯೋಜನೆ ಮಾಡಲಾಗಿದೆ. ಯಾಕಂದರೆ ಕೇವಲ ದೇಶೀಯ ಪ್ರವಾಸಿಗರಲ್ಲದೆ ವಿದೇಶಿ ಪ್ರವಾಸಿಗರು ಸಹ ಬೀಡು ಬಿಡುವಂಥ ಒಂದು ಸ್ಥಳ ಅಂದರೆ ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧಿ ಪಡೆದಿರತಕ್ಕಂಥ ಗೋಕರ್ಣ. ಈ ಗೋಕರ್ಣದಲ್ಲೂ ಸಹ ಟ್ರಾಫಿಕ್ ಸಮಸ್ಯೆ ಈಗಾಗಲೇ ಉಂಟಾಗ್ತಾ ಇದೆ. ಈ ಸಮಸ್ಯೆಯನ್ನು ಸರಿದೂಗಿಸಲು ಈಗಾಗಲೇ ಪೊಲೀಸ್ ಇಲಾಖೆ ಕೂಡ ಸಜ್ಜಾಗಿದೆ. ಅದರ ಜೊತೆಗೆ ಪೊಲೀಸ್ ಇಲಾಖೆ ಸಿಬ್ಬಂದಿಯವರು ದಿನನಿತ್ಯವೂ ಅಲ್ಲಿ ಕರ್ತವ್ಯದಲ್ಲಿ ಏನು ತೊಡಗಿಕೊಂಡಿದ್ದಾರೆ. ಬಂದಂಥ ಪ್ರವಾಸಿಗರಲ್ಲಿ ಯಾವುದೇ ರೀತಿ ಸಮಸ್ಯೆ ಆಗಬಾರ್ದು, ಅದರ ಜೊತೆಗೆ ಹೆಚ್ಚಿನ ಅವಘಡಗಳು ನಡಿಬಾರ್ದು ಅಂತ ಒಂದು ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆ ಸಹ ಸಜ್ಜಾಗಿದೆ. ಒಟ್ಟಾರೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಹೊಸ ವರ್ಷ ಸಂಭ್ರಮಾಚರಣೆಗೆ ಲಕ್ಷಾಂತರ ಪ್ರವಾಸಿಗರು ಈಗ ಏನು ಆಗಮಿಸಿದ್ದಾರೆ ಮತ್ತು ಇನ್ನೇನು ಕೆಲವೇ ಗಂಟೆಗಳಲ್ಲಿ ಹೊಸ ವರ್ಷ ಸಂಭ್ರಮ ಏನು ಕಳೆಗಟ್ಟಲಿದೆ. ಹೊಸ ವರ್ಷವನ್ನು ಬರಮಾಡಿಕೊಳ್ಳಲು ಉತ್ತರ ಕನ್ನಡ ಜಿಲ್ಲೆಯ ಜನರಷ್ಟೇ ಅಲ್ಲದೆ ಬಂದಂಥ ಲಕ್ಷಾಂತರ ಪ್ರವಾಸಿಗರು ಈಗ ಇನ್ನು ಕಾತರದಿಂದ ಕಾಯ್ತಾ ಇದ್ದಾರೆ. ಇನ್ನಷ್ಟು ಮಾಹಿತಿಯೊಂದಿಗೆ ಮತ್ತೆ ನಾವು ನಿಮಗೆ ಸಿಗ್ತೀವಿ ವೀಕ್ಷಕರೇ. ಇದಿಷ್ಟು ಇವತ್ತು ಹೊಸ ವರ್ಷ ಸಂಭ್ರಮಕ್ಕಾಗಿ ಉತ್ತರ ಕನ್ನಡ ಜಿಲ್ಲೆ ಯಾವ ರೀತಿ ಸಜ್ಜಾಗಿದೆ ಎನ್ನುವಂಥ ಬಗ್ಗೆ ತಿಳಿಸುವಂಥ ಒಂದು ಪ್ರಯತ್ನ. ಇನ್ನಷ್ಟು ಮಾಹಿತಿಯೊಂದಿಗೆ ಮತ್ತೆ ನಾವು ನಿಮಗೆ ಸಿಗ್ತಾ ಇರ್ತೀವಿ. ಅಲ್ಲಿ ತನಕ ನೋಡ್ತಾ ಇರಿ ನ್ಯೂಸ್ ಏಟೀನ್.